ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಹೊಸ ವಿಡಿಯೋಗೆ ನಮಸ್ಕಾರ. ಸಪೋರ್ಟ್ ಮಾಡಿ ಎಲ್ಲರೂ. ಇದು ಮರಿ ಹೆಸರು ಖಿಲರಹಟ್ಟಿ ಬಲ್ಲ ಅಂತ ಅಣ್ಣ. ಇದು ಒಳ್ಳೆ ಹೆಸರಾದಂಥ ಮರಿ. ಆ ಕಡೆ ಭಾಗದಲ್ಲಿ ಒಳ್ಳೊಳ್ಳೆ ಕಣನೂ ಮಾಡಿದೆ ಅಣ್ಣ. ಇದು ಒಳ್ಳೆ ಚೆನ್ನಾಗಿ ಆಡಿದೆ, ಒಳ್ಳೆ ಫ್ಯಾನ್ಸ್ ಬೇಸೂ ಐತಣ್ಣ ಇದಕ್ಕೂ. ಖಿಲರಹಟ್ಟಿ ಸಾವ್ಕಾರು ಮರಿ ಇದು. ಓನರು ಖಿಲರಹಟ್ಟಿ ಸಾವ್ಕಾರು ಅಣ್ಣ ಇದಕ್ಕೆ ಮಾಲೀಕರು. ಒಳ್ಳೆ ಮರಿನೂ ಅಣ್ಣ ಇದು. ಹೆಸರು ಒಳ್ಳೆ ಮಾಡೈತೆ ಆ ಕಡೆ ಭಾಗದಾಗೆ. ಒಳ್ಳೆ ಫ್ಯಾನ್ಸ್ ಬೇಸ್ ಎಲ್ಲ ಐತಿ ಈ ಮರಿಗೂ. ಈ ಮರಿನೂ ಬೀಳಗಿ ಕಣಕ್ಕೆ ಎಂಟ್ರಿ ಅಂತ ಆಗಿದೆ ಅಣ್ಣ. ಹೆಚ್ಚು ಕಮ್ಮಿ ಈ ಮರಿನೂ ಬರ್ಬೋದು. ಖಿಲರಹಟ್ಟಿ ಸಾವ್ಕಾರರು ಎಷ್ಟು ಮರಿ ಹಾಕ್ತಾರೋ ಗೊತ್ತಿಲ್ಲ ಅಣ್ಣ. ಈ ಮರಿನೂ ಚೆನ್ನಾಗಿ ಆಟ ಐತಣ್ಣ. ನೋಡಬೇಕು ಹೆಂಗೆ ಆಡ್ತತಿ ಹೆಂಗೆ ಬಿಡ್ತತಿ ಅಂತ. ಒಳ್ಳೆ ರೆಸ್ಟಾಗಿದೆ ಈ ಮರಿ. ಬಲ್ಲ ಅಣ್ಣ, ಖಿಲರಹಟ್ಟಿ ಬಲ್ಲ. ಒಳ್ಳೆ ಟಾಪ್ ಐತೆ ನೋಡೋಣ ಮರಿ ಇದು. ಸಖತ್ ಆಟ ಒಳ್ಳೆ ಬರುತ್ತೆ ಅಣ್ಣ ಕುರಿ ಮೇಲೆ. ಆಟ ಗೀಟ ಎಲ್ಲ ಚೆನ್ನಾಗಿದೆ. ನೋಡ್ಬೇಕು ಹೆಂಗೆ ಆಡುತ್ತೋ ಹೆಂಗೆ ಬಿಡುತ್ತೋ. ಇದು ಬೀಳಗಿ ಕಣ ಅಣ್ಣ, ಟ್ಯಾಕ್ಟ್ರಿ ಕಣ. ಇದು ಕರ್ನಾಟಕದಲ್ಲಿ ಇತಿಹಾಸ ದೊಡ್ಡ ಕಣ ಅಣ್ಣ, ಬೀಳಗಿ ಕಣ. ಟ್ಯಾಕ್ಟ್ರಿ ಇಟ್ಟಿದ್ದಾರೆ, ಆ ಕಣಕ್ಕೆ ಬರ್ಬೋದು ಅಂತ ಈ ಮರಿ. ನೋಡ್ಬೇಕಣ್ಣ ಎಂತೆಂಥ ಮರಿ ಬರುತ್ತೋ, ಯಾವ್ದು ಕಣ ಆಗುತ್ತೋ. ಬೀಳಗಿ ಕಣ, ಟ್ಯಾಕ್ಟ್ರಿ ಕಣ ನೋಡ್ಬೇಕಣ್ಣ. ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಅಕೌಂಟ್ನ. ಬೀಳಗಿ ಕಣ ಲೈವ್ ಇರುತ್ತೆ, ಯೂಟ್ಯೂಬ್ ಲೈವ್ ಇರುತ್ತೆ. ಎಲ್ಲರೂ ಸಪೋರ್ಟ್ ಮಾಡಿರಿ ಅಣ್ಣ ಎಲ್ಲರೂ.
ಅಂದ್ರೆ ನಿಮ್ ಹೀರೋ ಸೋತ್ ಹೋದ್ನಾ?
ಸೋತೋದ.
ಈಗೇನ್ ಮಾಡ್ತಾನೆ ನಿಮ್ hero? Will he give up?
ಗಾಯಗೊಂಡಿರೋ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿರುತ್ತೆ. ಅಲೆಗಳು ಕಾತರಿಸುವೆ ಭೂಮಿ ಅಪ್ಪಳಿಸಲು. ರವಿ ಕಾದು ಕುಳಿತಿಹನು ಅಸ್ತಮವಾಗಲು.